ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಅಲ್ಹಮ್ದುಲಿಲ್ಲಾಹ್, ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್, ಅಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿಲ್ ಮುರ್ಸಲೀನ್ ವಅಲಾ ಆಲಿಹಿ ವಸಹ್ಬಿಹಿ ಅಜ್ಮഈನ್ ಅಲ್ಫಾಯಿಸೀನ ಬಿರಿದಲ್ಲಾಹ್, ಅಮ್ಮಾ ಬಅದ್. ಅಲ್ಲಾಹುಮ್ಮ ರಬ್ಬಿ ಇಶ್ರಹ್ ಲಿ ಸದ್ರಿ ವಯಸ್ಸಿರ್ ಲಿ ಅಮ್ರಿ ವಹ್ಲುಲ್ ಉಕ್ದತಂ ಮಿನ್ ಲಿಸಾನಿ ಯಫ್ಕಹು ಕೌಲಿ. ಮೊದಲನೇದಾಗಿ ಒಂದೆರಡು ಒಂದೆರಡು ಸೂಚನೆಗಳು. ನಿಮಗೆ ಅಮೀರರೊಂದಿಗೆ ಕೋಟು ವಿತರಿಸಲಿಕ್ಕೆ ಹೇಳಿದ್ದು ವಿಕಾಯದ ಸದಸ್ಯರು ಕುಳಿತಲ್ಲಿಗೆಯೇ ನೀಡಲಿಕ್ಕೆ ಹೇಳಿದ್ದಾಗಿದೆ ಹೊರತು ಹೊರಗಲ್ಲ. ಆ ಹೊರಗೆ ವಿತರಿಸ್ತಾ ಇರುವವರು ದಯವಿಟ್ಟು ಒಳಗೆ ಬರಬೇಕು. ಈ ಕಾರ್ಯಕ್ರಮದ ಈ ವೆನ್ಯೂ ಇದು ಸಂಪೂರ್ಣವಾಗಿ ವಿಜಿಲೆಂಟ್ ವಿಕಾಯಕ್ಕೆ ಮತ್ತು ಎಜುಕೇಟರ್ಗಳಿಗೆ ಆಗಿದೆ ಸಜ್ಜೀಕರಿಸಲ್ಪಟ್ಟದ್ದು. ಬಾಕಿ ಉಳಿದ ಆಸನಗಳಲ್ಲಿ ಮಾತ್ರ ಬಾಕಿ ಇರುವವರು ಕುಳಿತುಕೊಳ್ಳಬಹುದು. ಆದುದರಿಂದ ಮೊದಲನೆಯದಾಗಿ ಕಾರ್ಯಕ್ರಮದ ಆರಂಭದಲ್ಲಿಯೇ ಅದನ್ನು ಸಂಪೂರ್ಣವಾಗಿ ಸಜ್ಜೀಕರಿಸಲಾಗಿತ್ತು. ಈಗ ಕೋಟು ವಿತರಣೆ ಎನ್ನುವ ಆ ಒಂದು ಪ್ರಕ್ರಿಯೆಯ ಭಾಗವಾಗಿ ಕಾರ್ಯಕ್ರಮದಿಂದ ಎದ್ದು ಹೋಗುವಂತಹ ಪರಿಸ್ಥಿತಿ ಇದೆ. ದಯವಿಟ್ಟು ಅದನ್ನು ನಿಯಂತ್ರಿಸಬೇಕು. ಎರಡನೆಯದಾಗಿ ಆಕ್ಟಿವ್ ವಿಂಗಿನ ಸದಸ್ಯರು ನಮ್ಮ ಸಮ್ಮೇಳನ ನಡೆಯುವ ಅರಮನೆ ಮೈದಾನದಲ್ಲಿ ನಿಮ್ಮ ಅವಶ್ಯಕತೆ ಇಲ್ಲಿ ಇಲ್ಲಿಗಿಂತ ಜಾಸ್ತಿ ಅಲ್ಲಿದೆ. ಬಹುಮಾನ್ಯ ರಶೀದ್ ಫೈಲ್ ಉಸ್ತಾದ್ ಅರಮನೆ ಮೈದಾನಕ್ಕೆ ತೆರಳುತ್ತಾ ಇದ್ದಾರೆ. ಇಲ್ಲಿ ಊಟದ ಕೌಂಟರ್ನಲ್ಲಿ ಮತ್ತು ಅನಿವಾರ್ಯವಾಗಿ ಅಗತ್ಯವಿರುವಂತಹ ಒಂದಿಷ್ಟು ಮಂದಿ ಮಾತ್ರ ಇಲ್ಲಿ ನಿಂತು, ಬಾಕಿ ಇರುವ ಎಲ್ಲ ಆಕ್ಟಿವ್ ವಿಂಗಿನ ಸದಸ್ಯರು ಅರಮನೆ ಮೈದಾನಕ್ಕೆ ಈಗಲೇ ತೆರಳಬೇಕಾಗಿ ನಿಮ್ಮಲ್ಲಿ ಸೂಚಿಸ್ತಾ ಇದ್ದೇವೆ. ಮೂರನೇದಾಗಿ ಕಾರ್ಯಕ್ರಮದ ವೆನ್ಯೂನಿಂದ ಹೊರಗಿರುವಂತಹ ಎಲ್ಲ ವಿಜಿಲೆಂಟ್ ವಿಕಾಯದ ಸದಸ್ಯರು ಅವರ ಅಮೀರುಗಳು ಗಮನಿಸಬೇಕು. ಅವರೆಲ್ಲರೂ ಕೂಡ ಇದರ ಒಳಗೆ ಬಂದು ಕುಳಿತುಕೊಳ್ಳಬೇಕು. ನಮ್ಮ ಎರಡನೇ ಸಂಪನ್ಮೂಲ ವ್ಯಕ್ತಿಯಾದಂತಹ ಸತ್ತಾರ್ ಅಬ್ದುಲ್ ಸತ್ತಾರ್ ಪಂದಲೂರು ಸಾರ್ ಸಾಹಿಬ್ರವರು ನಮ್ಮ ಕಾರ್ಯಕ್ರಮವನ್ನು ಈಗಾಗಲೇ ಸೇರಿಕೊಳ್ತಾರೆ. ಅದರ ಜೊತೆಗೆ ನಮ್ಮ ಕಾರ್ಯಕ್ರಮದಲ್ಲಿ ತಜ್ಕಿಯಾ ಕ್ಲಾಸ್ ನಡೆಸಲಿಕ್ಕಿರುವಂತಹ ಪ್ರಖ್ಯಾತ ವಾಗ್ಮಿ ಬಹುಮಾನ್ಯರಾದ ಸಿಂಸಾರುಲ್ ಹಕ್ ಹುದವಿ ಉಸ್ತಾದ್ರವರು ಕೂಡ ನಮ್ಮ ಕಾರ್ಯಕ್ರಮವನ್ನು ಕೆಲವೇ ನಿಮಿಷಗಳಲ್ಲಿ ನಮ್ಮನ್ನು ಸೇರಿಕೊಳ್ಳಿಕ್ಕಿದ್ದಾರೆ. ಅಲ್ಲಾಹು ಸುಬ್ಹಾನಹು ವ ತಆಲಾ ಒಳ್ಳೆಯ ರೀತಿಯಲ್ಲಿ ಮಾಡಿ ಮುಗಿಸಲು ಅಲ್ಲಾಹು ತೌಫೀಕ್ ನೀಡಲಿ. ಪ್ರಭಾಷಣಕ್ಕಾಗಿ ಎದ್ದು ನಿಂತದಲ್ಲ, ಬಹುಮಾನ್ಯರಾದ ಸಾದಾತುಗಳು, ದಕ್ಷಿಣ ಕರ್ನಾಟಕ ಜಮಿಯತುಲ್ ಉಲಮಾದ ಅಧ್ಯಕ್ಷರಾದಂತಹ ಬಹುಮಾನ್ಯ ಸೈಯದ್ ಜೈನುಲ್ ಆಬಿದೀನ್ ತಂಗಳರವರಿದ್ದಾರೆ, ಬಹುಮಾನ್ಯರಾದ ಉಸ್ಮಾನ್ ಫೈಲ್ ಉಸ್ತಾದ್ರವರಿದ್ದಾರೆ, ಅಬ್ದುಲ್ಲಾ ಫೈಲ್ ಉಸ್ತಾದ್ರವರಿದ್ದಾರೆ. ಅದೇ ರೀತಿ ಕಾರ್ಯಕ್ರಮದಲ್ಲಿ ನಮ್ಮ ಈ ಕಾರ್ಯಕ್ರಮದ ಯಶಸ್ಸಿಗಾಗಿ ಸ್ವಾಗತ ಸಮಿತಿಯ ಚೇರ್ಮನ್ ಕನ್ವೀನರ್ ಸೈ ಸಿದ್ದೀಕ್ ತಂಗಲ್, ಅದೇ ರೀತಿಯಲ್ಲಿ ಬಹುಮಾನ್ಯರಾದ ಅಬ್ದುಲ್ ಲತೀಫ್ ಹಾಜಿ ಸಹಿತ ಹಲವಾರು ಗಣ್ಯರಿದ್ದಾರೆ. ಎಲ್ಲರನ್ನು ಹೆಸರೇಳಿ ಸಂಬೋಧಿಸ್ತಾ ಇಲ್ಲ.
ಅಲ್ಹಮ್ದುಲಿಲ್ಲಾ, S K S F Karnataka ರಾಜ್ಯ ಇವತ್ತು ರಾಜ್ಯದಲ್ಲಿ ತನ್ನದೇ ಆದಂತಹ ಅಸ್ತಿತ್ವವನ್ನು ಉಳಿಸಿಕೊಂಡು, ನಮಗೊಂದು ಕಾಲವಿತ್ತು, ಅದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾತ್ರ ಸೀಮಿತಗೊಂಡಂತಹ ಸಂಘಟನೆ ಅಂತೇಳಿ ಕೆಲವೊಂದು ಮಂದಿ ನಮ್ಮ ಕೈಗೆ ನಮ್ಮ ನಮ್ಮ ಕಡೆ ಕೈ ತೋರಿಸುವಂತಹ ಒಂದು ಕಾಲವಿತ್ತು. ಅದರಿಂದ ಸಂಘಟನೆಯನ್ನು ಮೇಲಕ್ಕೆತ್ತಿ ಅಲ್ಹಮ್ದುಲಿಲ್ಲಾ ಇವತ್ತು ರಾಜ್ಯದ ಪ್ರಮುಖ ಜಿಲ್ಲೆಗಳಲ್ಲಿ ಸಕ್ರಿಯ ಸಾನ್ನಿಧ್ಯವಾಗಿ ಇರುವಿಕೆಯಾಗಿ ಗುರುತಿಸಿಕೊಳ್ಳಿಕ್ಕೆ S K S S ಎಫ್ಗೆ ಇವತ್ತು ಸಾಧ್ಯವಾಗಿದೆ. ಮಾನವ ಸರಪಳಿ ಕಾರ್ಯಕ್ರಮವನ್ನು ನಾವು ಈ ವರ್ಷ ದಕ್ಷಿಣ ಕನ್ನಡ ಜಿಲ್ಲೆಯ ಎರಡು ಕೇಂದ್ರಗಳಲ್ಲಿ ಹಮ್ಮಿಕೊಂಡಿದ್ದೆವು. ಕಳೆದ ನಾಲ್ ಎರಡು ಮೂರು ವರ್ಷಗಳ ಮುಂಚೆ ನಾವು ಜಿಲ್ಲೆಯನ್ನು ವಿಂಗಡಿಸಿದಂತಹ ಸಂದರ್ಭದಲ್ಲಿ ಮಾನವ ಸರಪಳಿಗೆ ಎರಡು ಕೇಂದ್ರಗಳಲ್ಲಿ ಜನ ಸೇರ್ಬೋದಾ, ಯಶಸ್ವಿಗೊಳಿಸಲಿಕ್ಕೆ ಸಾಧ್ಯವಾ ಎನ್ನುವಂತಹ ಕೆಲವೊಂದು ಆತಂಕಗಳು ನಮ್ಮ ಮುಂದಿತ್ತು. ಆ ಆತಂಕಗಳನ್ನು ಕಳೆದ ಎರಡು ಮಾನವ ಸರಪಳಿಯೂ ಕೂಡ ನಮ್ಮಿಂದ ಇಲ್ಲವಾಗಿಸಿ ನಮಗೆ ಎರಡು ಕೇಂದ್ರಗಳಲ್ಲೂ ಕೂಡ ಸಾವಿರಾರು ಕಾರ್ಯಕರ್ತರನ್ನು ಸೇರಿಸಲಿಕ್ಕೆ ಸಾಧ್ಯವಿದೆ ಎನ್ನುವುದನ್ನು ಸಾಬೀತುಪಡಿಸಲಿಕ್ಕೆ ನಮಗೆ ಸಾಧ್ಯವಾಯಿತು. ಅದರ ಜೊತೆಗೆ ಕೊಡಗು ಜಿಲ್ಲೆಯಲ್ಲಿ ಬಹಳ ಸಕ್ರಿಯವಾಗಿ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ, ಹಾಸನ ಜಿಲ್ಲೆಯಲ್ಲಿ, ಉಡುಪಿ ಜಿಲ್ಲೆಯಲ್ಲಿ, ಬೆಂಗಳೂರು ಜಿಲ್ಲೆಯಲ್ಲಿ, ಅದರ ಜೊತೆಗೆ ಹುಬ್ಬಳ್ಳಿ, ಧಾರವಾಡ, ಉತ್ತರ ಕರ್ನಾಟಕ, ಅದೇ ರೀತಿಯಲ್ಲಿ ಹಾವೇರಿ, ಮೈಸೂರು ಮುಂತಾದ ಜಿಲ್ಲೆಗಳಲ್ಲಿ ನಮ್ಮದೇ ಆದಂತಹ ವ್ಯವಸ್ಥೆಯನ್ನು, ನಮ್ಮದೇ ಆದಂತಹ ಸಂಘಟನಾ ಜಾಲವನ್ನು ನಿರ್ಮಿಸಿಕೊಳ್ಳಿಕ್ಕೆ ನಮ್ಮಿಂದ ಸಾಧ್ಯವಾಗಿದೆ. ಅಲ್ಲಾಹು ಅದನ್ನು ಸರಿಯಾದ ರೀತಿಯಲ್ಲಿ ಮುಂದುವರಿಸಿಕೊಂಡು ಹೋಗಲಿಕ್ಕೆ ತೌಫೀಕ್ ನೀಡಲಿ. ವಿಜಿಲೆಂಟ್ ವಿಕಾಯ ಎನ್ನುವಂತಹ ನೂತನ ವಿಕಾಯದ ಪಡೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏಳು ಸಾವಿರಕ್ಕಿಂತಲೂ ಅಧಿಕ ವಿಕಾಯದ ಸದಸ್ಯರಿರುವಾಗ ಮೂವತ್ತೈದನೇ ವಾರ್ಷಿಕೋತ್ಸವದ ಅಂಗವಾಗಿ S K S S ಎಫ್ನ ನಾಯಕತ್ವ ತೀರ್ಮಾನಿಸಿದಂತೆ ನೂತನ ವಿಜಿಲೆಂಟ್ ವಿಕಾಯವನ್ನು ಸಮರ್ಪಿಸುವಂತಹ ಕಾರ್ಯ ಮುಖದ್ದಸ್ನಲ್ಲಿ ನಡೆಯುವಾಗ ನಾವು ನಮ್ಮ ನೇತೃತ್ವದೊಂದಿಗೆ ಒಂದು ಅಪೇಕ್ಷೆಯನ್ನಿಟ್ಟಾಗ ನೂರನೇ ವಾರ್ಷಿಕೋತ್ಸವದ ಉದ್ಘಾಟನಾ ಕಾರ್ಯಕ್ರಮ ಬಹುಮಾನപ്പെട്ട സംസാരക് ഉസ്താദ് നമ്മുടെ സദസ്സിലേക്ക് കടന്നു വരുന്നു. അല്ലാഹു അക്ബർ, അല്ലാഹു അക്ബർ, അല്ലാഹു അക്ബർ, വലില്ലാഹിൽ ഹംദ്. ಮಾತನ್ನು ಸುದೀರ್ಘವಾಗಿಸದೆ ನಾವು ಮೊದಲ ಹಂತದಲ್ಲಿ ಬೆಂಗಳೂರಿನಲ್ಲಿ ಸಾವಿರ ವಿಕಾಯ ಸದಸ್ಯರನ್ನು ಸಮರ್ಪಿಸುವ ಕಾರ್ಯಕ್ರಮಕ್ಕೆ ನಮ್ಮದೇ ಆದಂತಹ ಆ ಇತಿಮಿತಿಗಳಲ್ಲಿ ಕೆಲಸವನ್ನು ಆರಂಭಿಸಿದ್ದೆವು. ಆ ಸಂದರ್ಭದಲ್ಲಾಗಿದೆ ಈ ಬೆಂಗಳೂರಿನಲ್ಲಿ ಬಿ ಟಿ ಎಂ ಕಾಲೋನಿಯಲ್ಲಿ ಸಮಸ್ತಕ್ಕೊಂದು ದೊಡ್ಡ ಕಚೇರಿ ನಿರ್ಮಾಣವಾಗುವ ಆ ಪ್ರಕ್ರಿಯೆಯ ಒಂದು ಕಾರ್ಯಕ್ರಮವೂ ಕೂಡ ನಡೆಯುವ ವ್ಯವಸ್ಥೆಗೆ ಬಂದಾಗ ಅದೇ ಸಂದರ್ಭದಲ್ಲಿ ನಾವು ಬಿ ಟಿ ಎಂನ ಆ ಒಂದು ವ್ಯವಸ್ಥೆಯ ಒಳಗಿರುವಂತಹ ಪ್ರತಿನಿಧಿಗಳೊಂದಿಗೆ ಸಮಾಲೋಚಿಸಿ ಎರಡೂ ಕಾರ್ಯಕ್ರಮವನ್ನು ನಮ್ಮ ಕರ್ನಾಟಕ ರಾಜ್ಯದ ಸಮಸ್ತದ ಚಟುವಟಿಕೆಗಳ ನೇತೃತ್ವ ಬಹುಮಾನ್ಯ ಶೇಖನ ಬಮ್ರಾನ್ ಉಸ್ತಾದ್ ಕಾರ್ಯಕ್ರಮವನ್ನು ಸೇರಿಕೊಳ್ಳುತ್ತಿದ್ದಾರೆ. ಆದರದ ಸ್ವಾಗತ. ಅಲ್ಹಮ್ದುಲಿಲ್ಲಾ, ಆ ಕಾರ್ಯಕ್ರಮದ ಮುಂದುವರಿದ ಭಾಗವಾಗಿ ಸಮಸ್ತದ ಈ ಶತಾಬ್ದಿ ಶತಮಾನೋತ್ಸವದ ಉದ್ಘಾಟನಾ ಕಾರ್ಯಕ್ರಮದಲ್ಲಿಯೇ ಬಹುಮಾನ್ಯ ಸೈಯದುಲ್ ಉಲಮಾ ಪತ್ರಿಕಾಗೋಷ್ಠಿಯಲ್ಲಿ ಸಾವಿರದ ಐನೂರು ವಿಕಾಯ ಸದಸ್ಯರನ್ನು ಆ ಕಾರ್ಯಕ್ರಮದಲ್ಲಿ ಸಮರ್ಪಿಸಲಿದ್ದಾರೆ ಅಂತ ಹೇಳಿದಾಗ ನಮ್ಮ ಮುಂದಿದ್ದದ್ದು ಸಾವಿರ ರಿಜಿಸ್ಟ್ರೇಷನ್ ಮಾತ್ರ. ನಾವು ಸೈಯದುಲ್ ಉಲಮಾರವರ ಆ ಮಾತಿನಿಂದ ಅದು ಬಂದಾಗ ಒಂದು ನಿಶ್ಚಯವನ್ನು ತೆಗೆದುಕೊಂಡಿದ್ದೆವು. ಸೈಯದುಲ್ ಉಲಮಾ ಸಾವಿರದ ಐನೂರು ಅಂತ ಹೇಳಿದ್ರೆ ಸಾವಿರದ ಐನೂರ ತೊಂಬ ನಾಲ್ಕುನೂರ ತೊಂಬತ್ತೊಂಬತ್ತು ಅದು ಆಗ್ಬಾರದು, ಐನೂರ ಒಂದೇ ಆಗ್ಬೇಕು ಎನ್ನುವಂತಹ ದೃಢವಾದ ನಿಶ್ಚಯ ನಮ್ಮ ಮುಂದಿತ್ತು. ಆ ಕ್ರಿಯೆಯಲ್ಲಿ ನಾವು ನಮ್ಮನ್ನು ತೊಡಗಿಸಿಕೊಂಡಾಗ ಅದು ಸಾವಿರದ ಐನೂರಲ್ಲ, ಎರಡು ಸಾವಿರದ ಐನೂರನ್ನು ಕೂಡ ದಾಟಿ ನಮ್ಮ ಮುಂದಿರುವಂತಹ ಈ ಒಂದು ಪರಿಸ್ಥಿತಿಗೆ ಈ ವ್ಯವಸ್ಥೆಯನ್ನು ಮುಂದಕ್ಕೆ ಕೊಂಡೊಯ್ಯಲಿಕ್ಕೆ ನಮ್ಮಿಂದ ಸಾಧ್ಯವಾಗಿದೆ. ಅಲ್ಹಮ್ದುಲಿಲ್ಲಾ, ಈ ವಿಕಾಯದ ಸದಸ್ಯರು ಎರಡು ಸಾವಿರದ ಐನೂರು ವಿವಿಧ ಜಿಲ್ಲೆಗಳಲ್ಲಿರುವಂತಹ ಈ ವಿಕಾಯದ ಸದಸ್ಯರ ಬ್ಲಡ್ ಗ್ರೂಪ್ ಯಾವುದು ಅಂತೇಳಿ ಸಂಘಟನೆಯ ನೇತೃತ್ವ ಸಂಗ್ರಹಿಸಿದೆ. ಇವರ ಕಾರ್ಯಗಳೇನು ಎನ್ನುವುದನ್ನು ನಿಶ್ಚಯಿಸಿದೆ. ಯಾವ ಸಂದರ್ಭದಲ್ಲಿ ಇವರು ಸೇವೆಯನ್ನು ನಿರ್ವಹಿಸುವವರು ಎನ್ನುವುದನ್ನು ಕೂಡ ನಿಶ್ಚಯಿಸಿದೆ. ಇವರಿಗೆ ಮುಂದಕ್ಕೂ ಕೂಡ ತರಬೇತಿಗಳು ನಡೆಯಲಿಕ್ಕಿದೆ. ಇವೆಲ್ಲದರ ಆಧಾರದಲ್ಲಿ ಸಮಾ ಸಮಾಜದ ರಾಷ್ಟ್ರದ ಸೇವೆಯನ್ನು ನಿರ್ವಹಿಸುವುದರ ಜೊತೆಗೆ ಇದರ ಅತಿ ದೊಡ್ಡ ಉದ್ದೇಶ ಯಾವುದು ಅಂತ ಕೇಳಿದ್ರೆ, ಪ್ರತಿ ಯೂನಿಟ್ನಲ್ಲಿಯೂ ಕೂಡ S K S S ಎಫ್ನ ಐವತ್ತನೇ ವಾರ್ಷಿಕೋತ್ಸವ ನಡೆಯುವವರೆಗೆ ಸಂಘಟನೆಯನ್ನು ಮುನ್ನಡೆಸಲಿಕ್ಕೆ, ಸಂಘಟನೆಯ ಪ್ರತಿಯೊಂದು ಕಾರ್ಯಚಟುವಟಿಕೆಗಳಿಗೂ ಕೂಡ ಮುಂದೆ ನಿಂತುಕೊಂಡು ಕೆಲಸ ನಿರ್ವಹಿಸಲಿಕ್ಕೆ ಬೇಕಾದಂತಹ ಪ್ರತಿ ಯೂನಿಟ್ನಿಂದಿರುವ ಹತ್ತು ಜನರ ಹತ್ತು ಮಂದಿ ಹತ್ತು ಸದಸ್ಯರ ಒಂದು ವಿಂಗ್ ಆಗಿದೆ ಈ ವಿಜಿಲೆಂಟ್ ವಿಕಾಯ ಎನ್ನುವಂತಹ ಈ ವಿಂಗ್. ಇದನ್ನು ಅದೇ ರೀತಿಯಲ್ಲಿ ಮುಂದುವರಿಸಿಕೊಂಡು ಹೋಗಬೇಕು. ಎಲ್ಲಾ ರೀತಿಯಲ್ಲೂ ಕೂಡ ಸಂಘಟನೆಯ ಕಾರ್ಯಚಟುವಟಿಕೆಗಳನ್ನು ಮುಂದುವರಿಸಿಕೊಂಡು ಸಾಗಲಿಕ್ಕೆ ಸಾಧ್ಯವಾಗಬೇಕು. ಅದೆಲ್ಲದಕ್ಕೂ ಕೂಡ ನಮ್ಮ ನೇತೃತ್ವ, ನಮ್ಮ ನಾಯಕತ್ವ ಅದರ ಕೆಲಸ ಕಾರ್ಯದಲ್ಲಿ ಮುಂದುವರಿಯಲಿಕ್ಕಿದೆ. ನಮ್ಮ ನಾಯಕತ್ವವನ್ನು ಸಂಪೂರ್ಣವಾಗಿ ಅಂಗೀಕರಿಸಿಕೊಂಡು ಮುಂದುವರಿಯಲು ನಮ್ಮಿಂದ ಸಾಧ್ಯವಿದೆ. ಅಲ್ಲಾಹು ತೌಫೀಕ್ ನೀಡಲಿ. ಹಲವಾರು ಸಂದರ್ಭಗಳಲ್ಲಿ ಜೋಡುಪಾಲ ದುರಂತವಾದಂತಹ ಸಂದರ್ಭದಲ್ಲಿ, ಅತಿವೃಷ್ಟಿ ಬಂದಂತಹ ಸಂದರ್ಭದಲ್ಲಿ, ದೇವಸ್ಥಾನಗಳಲ್ಲಿ ನಮಗೆ ಆತಿಥ್ಯ ಲಭ್ಯವಾದಂತಹ ಸಂದರ್ಭಗಳಿವೆ. ಎಷ್ಟೋ ಜಾತಿ ಧರ್ಮಗಳ ಭೇದವಿಲ್ಲದೆ ನಾವು ನಮ್ಮ ಮದ್ರಸಗಳಲ್ಲಿ ಆತಿಥ್ಯ ಕೊಡುವಂತಹ ಆತಿಥ್ಯ ಕೊಟ್ಟಂತಹ ಉದಾಹರಣೆಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿದೆ. ಇವೆಲ್ಲವನ್ನು ಕೂಡ ನಿರ್ವಹಿಸಿಕೊಂಡು ನಮ್ಮ ಕರ್ನಾಟಕದ ಮುಖ್ಯಧಾರೆಯ ಮಾಧ್ಯಮಗಳಲ್ಲಿ ಸುದ್ದಿಯಾಗಿ, ಅದರ ಜೊತೆಗೆ ಕರ್ನಾಟಕ ಸರ್ಕಾರದ ಸಚಿವರುಗಳು ಅದನ್ನು ಗುರುತಿಸಿಕೊಂಡು ಸನ್ಮಾನಿಸಿ ಹಲವಾರು ಉದಾಹರಣೆಗಳು ಸಾರ್ವಜನಿಕ ವಲಯದಲ್ಲಿ ವಿಕಾಯವನ್ನು ಗುರುತಿಸಲಿಕ್ಕೆ ನಮ್ಮಿಂದ ಸಾಧ್ಯವಾಗಿದೆ. ಅದೆಲ್ಲವನ್ನು ಕೂಡ ಮುಂದಕ್ಕೂ ಕೂಡ ನಮ್ಮ ವಿಶೇಷವಾಗಿ ಇವತ್ತು ಸತ್ಶತಮಾನೋತ್ಸವದ ಉದ್ಘಾಟನಾ ಕಾರ್ಯಕ್ರಮ ಅರಮನೆ ಮೈದಾನದಲ್ಲಿ ನಡೆಯುವಂತಹ ಸಂದರ್ಭದಲ್ಲಿ ಎರಡು ಸಾವಿರದ ಐನೂರು ಈ ವಿಕಾಯ ಸದಸ್ಯರನ್ನು ಸಮರ್ಪಿಸುತ್ತಿರುವಂಥದ್ದು ನಮ್ಮ ಕರ್ನಾಟಕ ರಾಜ್ಯದ ಘನವೆತ್ತ ಸರ್ಕಾರದ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಸರ್ ಅವರಾಗಿದ್ದಾರೆ. ನಮ್ಮ ಆಲಿಮುಗಳ ಎದುರಿನಲ್ಲಿ ಆ ಘೋಷಣೆಯೂ ಕೂಡ ನಡೆಯಲಿಕ್ಕಿದೆ, ಪ್ರತಿಜ್ಞಾವಿಧಿ ಬೋಧನೆಯೂ ಕೂಡ ನಡೆಯಲಿಕ್ಕಿದೆ. ಇದೆಲ್ಲವನ್ನು ಕೂಡ ಕಣ್ತುಂಬಿಸಿಕೊಳ್ಳುವ, ಇದಕ್ಕೆ ಸಾಕ್ಷಿಗಳಾಗುವ ದೊಡ್ಡ ಸೌಭಾಗ್ಯ ನಮಗೆಲ್ಲರಿಗೂ ಕೂಡ ಲಭ್ಯವಾಗಿದೆ. ಇದು ಸಣ್ಣ ಸೌಭಾಗ್ಯವಲ್ಲ. ನೂರನೇ ವಾರ್ಷಿಕದ ಉದ್ಘಾಟನೆ ಬೆಂಗಳೂರಿನಲ್ಲಿ ನಡೆಯುವಾಗ ಅದರ ಪ್ರಧಾನವಾದಂತಹ ಒಂದು ಪ್ರಧಾನವಾದ ಭಾಗವಾಗಲಿಕ್ಕೆ ನಮ್ಮಿಂದ ಸಾಧ್ಯವಾಯಿತು ಎನ್ನುವುದೇ ನಮ್ಮೆಲ್ಲರ ಜೀವನದಲ್ಲಿ ಲಭ್ಯವಾದಂತಹ ಅತೀ ದೊಡ್ಡ ಸೌಭಾಗ್ಯ ಮತ್ತು ಅನುಗ್ರಹ. ಸಂಘಟನೆ ಎಲ್ಲದಕ್ಕಿಂತಲೂ ಮಿಗಿಲು, ನಾಯಕತ್ವ ಎಲ್ಲದಕ್ಕಿಂತಲೂ ಮಿಗಿಲು. ಸಂಘಟನೆ ಏನು ಹೇಳ್ತದೋ ಅದನ್ನು ಪಾಲಿಸಿಕೊಂಡು, ಅದನ್ನು ಯೂನಿಟ್ನಲ್ಲಿ ಕಾರ್ಯ ಕಾರ್ಯಗತಗೊಳಿಸಿಕೊಂಡು, ಅದರ ಪ್ರಕ್ರಿಯೆಯಲ್ಲಿ ಸಕ್ರಿಯವಾಗಿ ಭಾಗಿಯಾಗಿಕೊಂಡು, ಸಂಘಟನೆಯ ಆ ಸೂಚನೆಗಳನ್ನು ಪಾಲಿಸಿಕೊಂಡು, ನಮ್ಮದೇ ಆದಂತಹ ಅಭಿಪ್ರಾಯ ವ್ಯತ್ಯಾಸಗಳಿದ್ದರೆ ಅದೆಲ್ಲವೂ ಕೂಡ ಎರಡನೆಯದು. ಸಂಘಟನೆ ಏನು ಹೇಳ್ತದೋ, ಸಮಸ್ತ ಏನು ಹೇಳ್ತದೋ, ನಮ್ಮ ಆಲಿಮುಗಳು ಏನು ಸೂಚಿಸ್ತಾರೋ ಅದನ್ನು ಸಂಪೂರ್ಣವಾಗಿ ಪಾಲಿಸಿಕೊಂಡು ಇಷ್ಟರ ತನಕ ಸಂಘಟನೆಯಲ್ಲಿ ನಿಲ್ಲಲಿಕ್ಕೆ ನಮಗೆ ಸಾಧ್ಯವಾಗಿದೆ. ಮುಂದಕ್ಕೂ ಕೂಡ ಅದು ಸಾಧ್ಯವಾಗಲಿ ಅಂತೇಳಿ ಮಾತನ್ನು ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಒಂದಿಷ್ಟು ಮಂದಿ ಸಹಕರಿಸಿದ್ದಾರೆ, ಅವರಿಗೆ ಧನ್ಯವಾದ ಹೇಳಲಿಕ್ಕೆ ಮಾತ್ರ ನಾನು ಎದ್ದು ನಿಂತದ್ದು. ನಮ್ಮ ಯು ಎ ಇಯ ಎಸ್ ಕೆ ಎಸ್ ಎಸ್ ಎಫ್ನ ವಿಕಾಯ ನಮಗೆ ದೊಡ್ಡ ಸಹಕಾರವನ್ನು ಕೊಟ್ಟಿದೆ. ಅಲ್ಲಾಹು ಅವರನ್ನು ಅವರಿಂದ ಅದನ್ನು ಕಬೂಲ್ ಮಾಡಲಿ. ನಮ್ಮ S I C Jubail, S I C Dammam, S I C Riyadh, ಅದೇ ರೀತಿಯಲ್ಲಿ ಎಸ್ ಐ ಸಿ ರಿಯಾದ್, ಅದೇ ರೀತಿಯಲ್ಲಿ S I C Taif, S I C Mecca, Medina ಸಹಿತ ಸೌದಿ ಅರೇಬಿಯಾದಲ್ಲಿರುವ ನಮ್ಮ ಎಸ್ ಐ ಸಿಯ ಸಂಘಟನಾ ಘಟಕಗಳು ಕೂಡ ದೊಡ್ಡ ಸಹಕಾರವನ್ನು ಕೊಟ್ಟಿದೆ. ಅದರ ಜೊತೆಗೆ ಇವತ್ತು ಏಳು ಸಾವಿರ ಮಂದಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಅದಕ್ಕೂ ಕೂಡ ದೊಡ್ಡ ಸಹಕಾರ ಕೊಟ್ಟಂತಹ ವ್ಯಕ್ತಿಗಳು ಈ ವೇದಿಕೆಯಲ್ಲಿದ್ದಾರೆ. ಅವರಿಗೂ ಅಲ್ಲಾಹ್ ಅರ್ಹವಾದ ತೌಫಿ ಅರ್ಹವಾದ ಪ್ರತಿಫಲವನ್ನು ನೀಡಿ ಅನುಗ್ರಹಿಸಲಿ. ಅದರ ಜೊತೆಗೆ ಇವತ್ತು ರಾತ್ರಿಯಲ್ಲಿಯೂ ಕೂಡ ಒಂದು ಎರಡು ಸಾವಿರದಷ್ಟು ಮಂದಿಗೆ ಊಟದ ವ್ಯವಸ್ಥೆಯನ್ನು ಮಾಡಬೇಕಾದಂತಹ ಅನಿವಾರ್ಯತೆ ಇದೆ. ಅದರ ಪ್ರಯತ್ನದಲ್ಲಿಯೂ ಕೂಡ ನಾವಿದ್ದೇವೆ. ಈ ಊಟದ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಬಹುಮಾನ್ಯರಾದ ಅಬ್ದುಲ್ ರಹಮಾನ್ ನದವಿ ಉಸ್ತಾದ್ ಮತ್ತು ಈ ವ್ಯವಸ್ಥೆಗಳೆಲ್ಲವನ್ನೂ ಕೂಡ ನಿರ್ವಹಿಸಲಿಕ್ಕೆ ಅಶ್ರಫ್ ಶೇಡಿಗುಂಡಿ ಮತ್ತು ಇಸ್ಮಾಯಿಲ್ ತಂಗಳು ಸಹಿತ ಇರುವ ಅವರ ತಂಡ, ಇವರೆಲ್ಲರೂ ಕೂಡ ಹಲವಾರು ದಿನಗಳಿಂದ ಇದರ ಹಿಂದೆ ಓಡಿ ನಡೆಯುತ್ತಾ ಇದ್ದಾರೆ. ಅವರಿಗೂ ಅಲ್ಲಾಹು ಅರ್ಹವಾದ ಅರ್ಹವಾದ ಪ್ರತಿಫಲವನ್ನು ನೀಡಲಿ. ಈ ವ್ಯವಸ್ಥೆಯನ್ನು ಮಾಡಲಿಕ್ಕೆ ನಮ್ಮೊಂದಿಗೆ ಸಹಕರಿಸಿದ ಅಬು ಮೆಜೆಸ್ಟಿಕ್, ಅದೇ ರೀತಿಯಲ್ಲಿ ಸಿದ್ದಿಕ್ ತಂಗಳ್, ಅಬ್ದುಲ್ ಲತೀಫ್ ಹಾಜಿ, ಅದೇ ರೀತಿಯಲ್ಲಿ ವಿಕಾಯದ ಇನ್ಚಾರ್ಜ್ ಆಗಿರುವಂತಹ ಇಸ್ಹಾಕ್ ಹಾಜಿ ತೋಡಾರ್ ಸಹಿತ ಇರುವ ಹಲವಾರು ಮಂದಿ ಈ ಪ್ರಕ್ರಿಯೆಯಲ್ಲಿ ಭಾಗಿಗಳಾಗಿದ್ದಾರೆ. ಇನ್ನು ನಮ್ಮ ನಮ್ಮ ಕಾರ್ಯಕ್ರಮ ಒಂದೂವರೆ ಗಂಟೆಗೆ ಪೂರ್ತಿಯಾದರೆ ಇಲ್ಲಿಂದ ಅರಮನೆ ಮೈದಾನಕ್ಕೆ ನಡೆದುಕೊಂಡು ಹೋಗಲಿಕ್ಕೆ ಬೇಕಾದಂತಹ ಸೂಚನೆ ನಿಮಗೆ ಲಭ್ಯವಾಗಲಿಕ್ಕಿದೆ. ಅದನ್ನು ಅತ್ಯಂತ ಶಿಸ್ತುಬದ್ಧವಾಗಿ, ಯಾವುದೇ ರೀತಿಯ ಸಾರ್ವಜನಿಕರಿಗೆ ತೊಂದರೆಯನ್ನು ಕೊಡದ ರೀತಿಯಲ್ಲಿ, ಯಾವುದೇ ಮೆರವಣಿಗೆಗಳಿಗೋ ಜಾಥಾಕ್ಕೋ ನಮಗೆ ಅನುಮತಿ ಇಲ್ಲ, ಅದನ್ನು ತಿಳಿದುಕೊಳ್ಬೇಕು. ಆದುದರಿಂದ ಸಾಲಾಗಿ ಶಿಸ್ತುಬದ್ಧವಾಗಿ ಎಲ್ಲರ ಗಮನವನ್ನು ಸೆಳೆಯುವ ರೀತಿಯಲ್ಲಿ ಅರಮನೆ ಮೈದಾನಕ್ಕೆ ತಲುಪಿ ನಿಮಗಾಗಿ ಸಜ್ಜೀಕರಿಸಿ ಮೀಸಲಿಟ್ಟಂತಹ ಆ ಆಸನಗಳಲ್ಲಿ ಕುಳಿತುಕೊಂಡು ಕಾರ್ಯಕ್ರಮದ ಕೊನೆಗೆ ಸ್ವಲಾತ್ ಹೇಳುವ ತನಕ ಅಲ್ಲಿ ಕುಳಿತುಕೊಂಡು ಆ ಕಾರ್ಯಕ್ರಮವನ್ನು ವೀಕ್ಷಿಸಿ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅದರ ಎಲ್ಲ ಯಶಸ್ಸಿನ ಪ್ರಮುಖ ಪಾತ್ರಧಾರಿಗಳಾಗಿ ನೀವು ಮಾರ್ಪಡಬೇಕು. ಅಲ್ಲಾಹು ತೌಫೀಕ್ ನೀಡಲಿ. ಎಲ್ಲ ಗೌರವಾನ್ವಿತ ಅತಿಥಿಗಳನ್ನು ಕೂಡ ಸಮಾನವಾಗಿ ಗೌರವಿಸ್ತಾ ಆದರಿಸ್ತಾ ನನ್ನ ಮಾತಿಗೆ ವಿರಾಮ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.
ಕಾರ್ಯಕ್ರಮದಲ್ಲಿ.